ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಾಜಿ ಯೋಗ ಉಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಅನೇಕರಿಗೆ ಕೆಳಬೆನ್ನು ನೋವು ಅಂದರೆ ಲೋಯರ್ ಬ್ಯಾಕ್ ಪೇನ್, ಅದರೊಂದಿಗೆ ಕೆಲವರಿಗೆ ಸಯಾಟಿಕಾ ಪೇನ್ ಆಗಿರುತ್ತೆ. ಸಯಾಟಿಕಾ ಅಂತಂದಲ್ಲಿ ಅದು ದೇಹದ ಅತಿ ದೊಡ್ಡ ನರವು L4 L5 ಹಾಗೆ S1 S2 S3 ಪ್ರಾರಂಭಗೊಂಡು, ಅಂದರೆ ಕೆಳಬೆನ್ನಿನಲ್ಲಿರ್ತಕ್ಕಂಥ ಡಿಸ್ಕ್ಗಳ ನಡುವೆಯಿಂದ ಪ್ರಾರಂಭಗೊಂಡು ಹಿಂದೆ ಪೆಲ್ವಿಕ್ ಇದೆಯಲ್ಲ ಪೃಷ್ಠದ ಭಾಗದಿಂದ ಹಾದು ಹೋಗಿ ಫೋಟೋದಲ್ಲಿ ನೋಡಿ ಅದರಲ್ಲಿ ಇರುವಂತೆ ಹಾಗೆ ಹಿಂದೆ ಮಂಡಿಯ ಹಿಂಭಾಗ ಮೀನಿನ ಕಂಡ ಇಂದ ಹಿಡಿದು ಕಣಕಾಲಿನವರೆಗೂ ಅಂದರೆ ಪಾದದವರೆಗೂ ಅತಿ ದೊಡ್ಡ ನರ ಆ ಸಯಾಟಿಕ ನರವು ಅಲ್ಲಿ ಸಮಸ್ಯೆ ಉಂಟಾಗೋದು. ಅದು ಎರಡೂ ಕಾಲಲ್ಲಿ ಇರುತ್ತೆ. ಕೆಲವರಿಗೆ ಎಡಗಾಲಲ್ಲಿ ಸಮಸ್ಯೆ ಉಂಟಾಗಿರುತ್ತೆ, ಕೆಲವರಿಗೆ ಬಲಗಾಲಿನಲ್ಲಿ ಈ ರೀತಿಯಾದ ಸಮಸ್ಯೆ ಉಂಟಾಗಿ ಒಂಥರ ಶಾಕಿಂಗ್ ಪೇಯ್ನು, ತೀವ್ರವಾದ ನೋವು, ಮರಗಟ್ಟುವಿಕೆ, ಜೋಮೆನಿಸುವಿಕೆ, ಈ ರೀತಿ ಸಮಸ್ಯೆಗಳು ಕಾಣ್ತಾ ಇರುತ್ತೆ. ಸೊ ಈ ರೀತಿಯಾದ ಸಮಸ್ಯೆಯನ್ನು ನಾವು ಹೇಗೆ colotherapy ಮುಖಾಂತರ ಬಗೆಹರಿಸ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಆ ಕೆಳಬೆನ್ನಿನಲ್ಲಿ L4 L5 ಅಂದರೆ ಚಾರ್ಟಲ್ಲಿ ಕೊಟ್ಟಿರೋ ಥರ ನಾವು ಸಮಸ್ಯೆ ಉಂಟಾಗಿರೋದು ಕೆಳಬೆನ್ನು ಮತ್ತು ಹಿಂದೆ ಆ ಕಾಲುಗಳಲ್ಲಿ ಸಯಾಟಿಕಾ ನರುವಲ್ಲಿ ಪ್ರಾಬ್ಲಮ್, ಅಂದರೆ ಸಯಾಟಿಕಾ ಪ್ರಾಬ್ಲಮ್ ಆಗಿದೆ, ಸಯಾಟಿಕಾ ನರುವಲ್ಲಿ ಸಮಸ್ಯೆ ಉಂಟಾಗಿದೆ, ನೋವು ಉಂಟಾಗಿದೆ ಅಂದಾಗ ಬಹಳ ಮುಖ್ಯವಾಗಿ ಅಲ್ಲಿ ಡಿಸ್ಕ್ ಕಂಪ್ರೆಸ್ ಆಗಿ ಆ ಸಯಾಟಿಕದ ನರು ಮೇಲೆ ಒತ್ತಡ ಉಂಟಾಗಿ ನೋವು ಉಂಟಾಗಿರುತ್ತೆ. ಅಂದರೆ ಡಿಸ್ಕ್ ಕಂಪ್ರೆಸ್ ಆಗಿರ್ಬೋದು ಅಥವಾ ಡಿಸ್ಕ್ ಹರ್ನಿಯೇಟೆಡ್ ಆಗಿರ್ಬೋದು. ಸೊ ಅಲ್ಲಿಂದ ಸಮಸ್ಯೆ ಉಲ್ಬಣಗೊಂಡು ಇಡೀ ಎಂಟೈರ್ ಕಾಲಿನಲ್ಲಿ ಹಿಂಭಾಗದಲ್ಲಿ ಸಿವಿಯರ್ ಆಗಿ ಕೆಲವರಿಗೆ ನಿಂತ್ಕೊಳ್ಳೋಕ್ಕೆ ಜಾಸ್ತಿ ಹೊತ್ತಾಗೋದಿಲ್ಲ, ಇನ್ನು ಕೆಲವರಿಗೆ ಜಾಸ್ತಿ ಹೊತ್ತು ಕೂತ್ಕೊಳ್ಳಿಕ್ಕಾಗೋದಿಲ್ಲ, ಇನ್ನು ಕೆಲವರಿಗೆ ಮಲಿಕೊಂಡಿದ್ದಾಗಲೂ ಕೂಡ ಈ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ನೋವು ಪದೇ ಪದೇ ತುಂಬ ನೋವು ಬಾಧಿಸ್ತಾ ಇರ್ತದೆ, ದೇಹವನ್ನು ತುಂಬ ಬಾಧೆ ಕೊಡ್ತಾ ಇರ್ತದೆ. ಸೊ ಈ ನೋವನ್ನು ಹೇಗೆ ನಾವು colotherapy ಮುಖಾಂತರ ಸರಿಪಡಿಸ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಹರ್ನಿಯೇಟೆಡ್ ಆಗಿದೆ, ಡಿಸ್ಕ್ ಕಂಪ್ರೆಸ್ ಆಗಿದೆ ಅಂದಾಗ ಅಲ್ಲಿ ಆಕಾಶದ ತತ್ವ ಕಡಿಮೆ ಆಗಿರುತ್ತೆ. ನಾವು ಸುಜೋಕೋ ರಿಫ್ಲೆಕ್ಸ್ನ ಪ್ರಕಾರ ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಸ್ಪೈನಲ್ ಕಾರ್ಡ್ ಅಂತ ಬಂದಾಗ ಇಲ್ಲಿಂದ ಕೆಳಬೆನ್ನು ಅಂತ ಬಂದಾಗ ಇಲ್ಲಿಂದ ಪ್ರಾರಂಭ ಆಗುತ್ತೆ ಆ ಚಾರ್ಟಲ್ಲಿ ನೋಡಿ. ಸೊ ಇಲ್ಲಿ ನಾವು ಏನು ಕಲರನ್ನು ಯೂಸ್ ಮಾಡ್ಬೋದು ಅಂದರೆ ಆ ಡಿಸ್ಕ್ ಮೇಲೆ ಇರ್ತಕ್ಕಂಥ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಪರ್ಪಲ್ ಕಲರ್, ಅಂದರೆ ಅಲ್ಲಿ ಆಕಾಶ ತತ್ವ ಕಡಿಮೆ ಆದಾಗ ಕಂಪ್ರೆಸ್ ಆಗಿರುತ್ತೆ, ಆ ಆಕಾಶ ತತ್ವವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಪರ್ಪಲ್ ಕಲರ್ನ ಈ ರೀತಿ ಉದ್ದಕ್ಕೆ ಈ ರೀತಿ ಕಲರ್ ಹಾಕೋದು. ಈ ರೀತಿ ಉದ್ದಕ್ಕೆ ಕಲರ್ ಆಗ್ತಾ ಇದ್ದಂಗೆ ನಿಮಗೆ ಅಲ್ಲಿ ಆಕಾಶ ತತ್ವ ನಿರ್ಮಾಣ ಆಗಿ ಆ ಡಿಸ್ಕ್ಗಳ ಮೇಲೆ ಇರ್ತಕ್ಕಂಥ ಒತ್ತಡ ಕಡಿಮೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ.
ಇದೇ ಜಾಗಕ್ಕೆ ನೀವು ಬ್ಲಾಕ್ ಕೂಡ ಹಾಕ್ಬೋದು. ಬ್ಲಾಕು ಕೂಡ ನೋವನ್ನು ನಲಿಫೈ ಮಾಡುತ್ತೆ. ಸೊ ಬ್ಲಾಕ್ ಹಾಕೋದು, ಹಿಂದೆ ನಾವು ಬೆನ್ನು ನೋವು, ಸೊಂಟ ನೋವು ಅಂತ ಒಂದು ವಿಡಿಯೋ ಮಾಡಿದ್ದೀವಿ. ಅಲ್ಲಿ ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕೋದು, ಹಾಗೆ ಇಲ್ಲಿ ಸೀಡ್ಸನ್ನು ಹಾಕಿ ಬ್ಯಾಕ್ ಪೇನನ್ನು ನಿವಾರಣೆ ಮಾಡ್ಕೋಬೋದು ಅಂತ ಕೂಡ ಒಂದು ವಿಡಿಯೋ ಇದೆ. ಅದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅದನ್ನು ಕೂಡ ನೋಡಿ. ಸೊ ಇಲ್ಲಿ ಪರ್ಪಲ್ ಕಲರನ್ನು ಹಾಕೋದು, ಅಲ್ಲಿ ಆಕಾಶ ತತ್ವವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಪರ್ಪಲ್ ಕಲರ್ನ ಯೂಸ್ ಮಾಡ್ಬೋದು. ಹಾಗೆ ಡಿಸ್ಕ್ಗಳ ಒತ್ತಡ ಕಡಿಮೆ ಆಗ್ತಾ ಇದ್ದಂಗೆ ನಿಮಗೆ ನೋವು ಕಡಿಮೆ ಆಗೋದನ್ನು ನೀವು ಗಮನಿಸ್ಬೋದು. ಹಾಗೆ ಸಿವಿಯರ್ ಆಗಿ ಪೇಯ್ನ್ ಇದೆ, ತುಂಬ ಪೇಯ್ನ್ ಇದೆ, ಆ ಪೇಯ್ನು ಕಾಲು ಕಡೆ ಕೂಡ ಬರ್ತಾ ಇದೆ ಅಂದಾಗ ನೋಡಿ, ಇಲ್ಲಿ ಸುಜೋಕೋ ರಿಫ್ಲೆಕ್ಸ್ನ ಪ್ರಕಾರ ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ ಅಂತ ಹೇಳ್ತಾರೆ. ಇಲ್ಲಿ ಈ ಕೈ ಈ ರೀತಿ ಮುಂದೆ ತೆಗೆದುಕೊಂಡಾಗ ಇದು ಬಲಗಾಲು, ಇದು ಎಡಗಾಲು. ಕೆಲವರಿಗೆ ಬಲಗಾಲಲ್ಲಿ ಸಮಸ್ಯೆ ಉಂಟಾಗಿರುತ್ತೆ, ಅಂದರೆ ಉಂಗುರದ ಬೆರಳು. ಇಲ್ಲಿ ಕೆಲವರಿಗೆ ಎಡಗಾಲಲ್ಲಿ ಆ ಸಮಸ್ಯೆ ಉಂಟಾಗಿರುತ್ತೆ, ಸಯಾಟಿಕಾ ಪೇಯ್ನ್. ಇಲ್ಲಿ ನೀವು ಉದ್ದಕ್ಕೆ ಈ ರೀತಿ ಸ್ಕೈ ಬ್ಲೂ ಕಲರ್ ಕೂಡ ಹಾಕ್ಬೋದು. ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡಿ ಇಲ್ಲಿ ಸಿವಿಯರ್ ಆಗಿ ಪೇಯ್ನ್ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ರೀತಿ ಸ್ಕೈ ಬ್ಲೂ ಕಲರ್ನ ಯೂಸ್ ಮಾಡ್ಬೋದು. ಸೊ ಇಲ್ಲಿಂದ ಆರಂಭಗೊಂಡು ಈ ರೀತಿ, ಇನ್ ಕೇಸ್ ನಿಮಗೆ ಬಲಗಾಲಲ್ಲಿ ಪೇಯ್ನ್ ಆಗಿದೆ ಅಂದರೆ ಈ ಉಂಗುರದ ಬೆರಳಲ್ಲಿ, ಅಥವಾ ಎಡಗಾಲಲ್ಲಿ ಪೇಯ್ನ್ ಆಗಿದೆ ಅಂದರೆ ಈ ರೀತಿ ಮಧ್ಯದ ಬೆರಳಿನಲ್ಲಿ ಈ ರೀತಿ ಕಾಲು ಕಡೆಯವರು. ಸೊ ಈ ರೀತಿ ನೋಡಿ ಕಲ್ಲರನ್ನು ಹಾಕೋದು ಕಾಣಿಸ್ತಿದಲ್ಲ. ಸೊ ಈ ರೀತಿ ಉದ್ದಕ್ಕೆ ಈ ನಾನು ಹೇಗೆ ಕಲರ್ ಹಾಕಿದ್ದೀನೋ ಅದೇ ರೀತಿ ಸೊ ಈ ರೀತಿ ಕಲರ್ ಹಾಕ್ತಾ ಬನ್ನಿ. ಸೊ ಈ ರೀತಿ ನೀವು ಆ ನರುವುದು ಚಿತ್ರಣ ಹೇಗಿದೆಯೋ ಹಾಗೆ ಮಧ್ಯದಲ್ಲಿ ಕೂಡ ಸ್ಕೈ ಬ್ಲೂನ ಹಾಕೋದು, ಈ ರೀತಿ ಕಲರನ್ನು ಹಾಕ್ತಾ ಬರೋದು. ಈ ರೀತಿ ಕಲರ್ ಹಾಕ್ತಾ ಇದ್ದಂಗೆ ನಿಮಗೆ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ ಸಿವಿಯರ್ ಆಗಿ ಪೇಯ್ನ್ ಇದ್ದರೆ ಆ ಪೇಯ್ನು ಕಡಿಮೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಈ ರೀತಿ ಸ್ಕೈ ಬ್ಲೂ ಕಲರ್ನ ಸಹಾಯದಿಂದ ಸಿವಿಯರ್ ಪೇಯ್ನನ್ನು ಕಡಿಮೆ ಮಾಡ್ಕೋಬೋದು, ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡ್ಬೋದು. ಹಾಗೆ ಅಲ್ಲಿ ಭಾಳ ಮುಖ್ಯವಾಗಿ ಕೆಲವರಿಗೆ ಏನಾಗಿರುತ್ತೆ ಅಂದರೆ ಆ ರೀತಿ ಹರ್ನೇಟೆಡ್ ಆಗಿದೆ, ಡಿಸ್ಕು ಕಂಪ್ರೆಸ್ ಆಗಿದೆ ಅಂದಾಗ ಡೈರೆಕ್ಷನ್ ಮಿಸ್ ಆಗಿರುತ್ತೆ. ಆ ಡೈರೆಕ್ಷನನ್ನು ನೀವು ಸರಿಪಡಿಸಲಿಕ್ಕೆ ರೆಡ್ ಕಲರನ್ನು ಯೂಸ್ ಮಾಡ್ಬೋದು. ರೆಡ್ ಕಲರ್ನ ಸೇಮ್ ಇಲ್ಲಿ ಹೇಗೆ ಹಾಕಿದೀವೋ ಅದೇ ರೀತಿ ಸ್ಪೈನ್ನ ರಿಫ್ಲೆಕ್ಸ್ಗೂ ರೆಡ್ ಹಾಕೋದು, ಮಧ್ಯದಲ್ಲಿ ಆ ಡಿಸ್ಕ್ನ ಡೈರೆಕ್ಷನ್ ಮಿಸ್ ಆಗಿದರೆ ಸರಿಪಡಿಸಲಿಕ್ಕೆ ಉದ್ದಕ್ಕೆ ರೆಡ್ ಹಾಕೋದು. ಅದೇ ರೀತಿ ಈ ಸೈಡಲ್ಲೂ ಕೂಡ ಸ್ವಲ್ಪ ರೆಡ್ ಕಲರ್ನ ಉದ್ದುದ್ದಕ್ಕೆ ಹಾಕೋದು. ಒಂದಿನ ರೆಡ್ ಹಾಕೋದು, ಒಂದಿನ ಸ್ಕೈ ಬ್ಲೂ ಹಾಕೋದು, ಒಂದಿನ ಪರ್ಪಲ್ ಕೂಡ ಹಾಕ್ಬೋದು, ಅದರೊಂದಿಗೆ ಬ್ಲ್ಯಾಕ್ ಕೂಡ ಹಾಕ್ಬೋದು. ಈ ರೀತಿ ಈ ನಾಲ್ಕು ಕಲ್ಲರನ್ನು ಯೂಸ್ ಮಾಡೋದು. ಈ ರೀತಿ ನಾಲ್ಕು ಕಲರನ್ನು ಯೂಸ್ ಮಾಡ್ತಾ ನೀವು ಆ ಸಯಾಟಿಕದ ಸಮಸ್ಯೆನ ಹಂತ ಹಂತವಾಗಿ ನಿವಾರಣೆ ಮಾಡ್ಕೋಬೋದು. ಎಷ್ಟು ದಿನ ಹಾಕಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೋಬೇಕಾರೆ. ಯಾವಾಗ ನಿಮಗೆ ಒತ್ತಡ ಕಮ್ಮಿ ಆಗ್ತಾ ಇದೆ, ಆ ಡಿಸ್ಕ್ ಮೇಲೆ ಒತ್ತಡ ಕಮ್ಮಿ ಆಗ್ತಾ ಇದೆ ಅಂದಾಗ ಫಸ್ಟು ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ನೀವು ಪರ್ಪಲ್ ಕಲರ್ನ ಯೂಸ್ ಮಾಡೋದು. ಡಿಸ್ಕ್ ಕಂಪ್ರೆಸ್ ಆಗಿದೆ, ಹರ್ನಿಯೇಟ್ ಆಗಿದೆ. ಸೊ ಸಿವಿಯರ್ ಆಗಿ ಪೇಯ್ನ್ ಇದ್ದರೆ ಅದ್ರ ಜೊತೆಗೆ ಸ್ಕೈ ಬ್ಲೂ ಕಲರ್ನ ಯೂಸ್ ಮಾಡೋದು. ಡೈರೆಕ್ಷನ್ ಮಿಸ್ ಆಗಿದೆ, ಅಲ್ಲಿ ಡಿಸ್ಕ್ ಒತ್ತಡ ಹಿಂಗಾಗಿದೆ, ಡೈರೆಕ್ಷನ್ ಸರಿ ಮಾಡಲಿಕ್ಕೆ ರೆಡ್ ಕಲರ್ನ ಕೂಡ ಯೂಸ್ ಮಾಡೋದು. ಬ್ಲಾಕು ಕೂಡ ಯೂಸ್ ಮಾಡ್ಬೋದು. ಬ್ಲಾಕನ್ನು ಕೂಡ ಈ ರೀತಿ ಹಾಕೋದು, ಈ ರೀತಿ ಈ ರೀತಿ ಉದ್ದಕ್ಕೆ ಕಲರನ್ನು ಹಾಕೋದು. ಇದರೊಂದಿಗೆ ನಮ್ಮ ಮೈಂಡು ಸದಾಕಾಲದಲ್ಲಿ ಹೆಂಗೆ ಅಂದರೆ ಇಡೀ ದೇಹದಲ್ಲಿ ಎಲ್ಲ ಆರ್ಗನ್ಗಳು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ಫಂಕ್ಷನ್ ಮಿಸ್ ಆಗಿದೆ, ಎಲ್ಲೋ ಒಂದು ಕಡೆ ಸಿವಿಯರ್ ಪೇಯ್ನ್ ಇದ್ದಾಗ ನಮ್ಮ ಮೈಂಡ್ ಫುಲ್ ಅಲ್ಲೇ ಇರುತ್ತೆ. ಸೊ ಹಾಗಾಗಿ ಈ ಎಡಗೈ ಮಧ್ಯ ಬೆರಳು ಉಗುರಿನ ಕೆಳಗಡೆ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಪಿಂಕ್ ಕಲರ್ನ ಹಾಕೋದು. ಹಾಗೆ ಅದರೊಂದಿಗೆ ಎಡಗೈ ಕಿರುಬೆರಳು ಉಗುರಿನ ಕೆಳಗಡೆ ಒಂದು ಸ್ಕೈ ಬ್ಲೂ ಕಲರ್ ಕೂಡ ಹಾಕೋದು. ಈ ರೀತಿ ಕಲರ್ ಡೈಲಿ ಹಾಕ್ತಾ ಬನ್ನಿ. ಹಂತ ಹಂತವಾಗಿ ಲೋಯರ್ ಬ್ಯಾಕ್ ಪೇಯ್ನು ಮತ್ತು ಸಯಾಟಿಕಾದಿಂದ ನೀವು ಹೊರಬರಲಿಕ್ಕೆ ಸಹಕಾರಿಯಾಗಿರುತ್ತೆ. ಸೊ ದಿನಗಳದಂತೆ ಸೂಕ್ಷ್ಮತೆಯಲ್ಲಿ ಗಮನಿಸ್ತಾ ಬನ್ನಿ. ಕಮ್ಮಿ ಆಗ್ತಾ ಆಗ್ತಾ ಇದ್ದಂಗೆ ಕಲರ್ ಹಾಕೋದನ್ನು ನಿಲ್ಲಿಸ್ಬಿಡಿ. ಸೊ ಭಾಳ ಮುಖ್ಯವಾಗಿ ಕಲ್ಲರು ದಿನದಲ್ಲಿ ಹಾಕಿ, ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಬಿಟ್ಟು ತದನಂತರ ಕಂಪ್ಲೀಟಾಗಿ ತೇವ ಬಟ್ಟೆ ಮಾಡಿ ಒರೆಸಿ ಅಳಿಸ್ಬಿಡೋದು. ಸೊ ಈ ರೀತಿ ಸಯಾಟಿಕಾದ ಸಮಸ್ಯೆ, ಲೋಯರ್ ಬ್ಯಾಕ್ ಪೇನಿಂದ ಹೊರಬರಲಿಕ್ಕೆ ಈ ಕಲರ್ ಥೆರಪಿ ತುಂಬ ಸಹಕಾರಿಯಾಗಿದೆ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.